Hello, hi friends, welcome back to Topic in Kannada YouTube channel. Friends, ನಾ ಇವತ್ತು ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದೀವಪ್ಪ ಅಂತಂದರೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂದರೆ ನಿಮ್ಮ ಮನೆ ಹೊಸ ಮನೆಯನ್ನು ಕನಸು ನನಸು ಮಾಡಲು ಸರ್ಕಾರದ ಬಂಪರ್ ಯೋಜನೆ ಅಂತ ಹೇಳ್ಬೋದು. ಹಾಗಾದರೆ ಅದಕ್ಕಿಂತ ಮುಂಚೆ ನಮ್ಮ Topic in Kannada YouTube channel ಇನ್ನೂವರೆಗೆ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಕೆಳಗಡೆ ಹೋಗಿ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ಫ್ರೆಂಡ್ಸ್, ನಾವು ಮೊದಲನೇದಾಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ 2025ರ ಲಕ್ಷಣಗಳು ಯಾವ್ಯಾವು ಅಂತಂದು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು 2025ರಿಂದ 29ರವರೆಗೆ 3 ಕೋಟಿ ಮನೆಗಳ ನಿರ್ಮಾಣ ಮಾಡಲು ಇವರು ಸರ್ಕಾರದ ಒಂದು ಯೋಜನೆ ಆಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ನಗರ 2.0 ಅಡಿಯಲ್ಲಿ 1 ಕೋಟಿ ಪಕ್ಕಾ ಮನೆಗಳು ನಿರ್ಮಿಸಲಾಗುತ್ತಂತಲೇ ಹೇಳ್ಬೋದು. ಮತ್ತು PMAY ಗ್ರಾಮೀಣ ಯೋಜನೆ ಅಡಿಯಲ್ಲಿ 2 ಕೋಟಿ ಮನೆಗಳು ನಿರ್ಮಾಣ ಆಗುತ್ತವೆ ಅಂತಲೇ ಹೇಳಿದ್ದಾರೆ. ಮತ್ತು ಅದಕ್ಕೆ ಈಗ ಮನೆ ಕಟ್ಟಿಸ್ತಾರಲ್ಲ, ಅದಕ್ಕೆ ಮೂಲ ಸೌಕರ್ಯಗಳು, ವಿದ್ಯುತ್, ನೀರು, ಶೌಚಾಲಯ ಒದಗಿಸುವ ಒಂದು ಗುರಿಯನ್ನು ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಯಾರು ಅರ್ಜಿ ಸಲ್ಲಿಸಬಹುದಪ್ಪ ಅಂತಂತಂದ್ರೆ EWS. EWS ಅಂದರೆ ಆರ್ಥಿಕವಾಗಿ ದುರ್ಬಲ ವರ್ಗ ಅಂತ ಹೇಳಿ. ಹಾಗಾದರೆ ವಾರ್ಷಿಕ ಆದಾಯ ಅವ್ರದ್ದು 3 ವರ್ಷದ 3 ಲಕ್ಷದ ಒಳಗೆ ಇರಬೇಕಾಗತ್ತೆ. ಮತ್ತು LIG ಅಂದರೆ ಕಡಿಮೆ ಆದಾಯ ಗುಂಪು ಅಂತಲೇ ಹೇಳ್ಬೋದು. ಹಾಗಾದರೆ ವಾರ್ಷಿಕ ಆದಾಯ ಅವ್ರದ್ದು 3 ಲಕ್ಷದಿಂದ 6 ಲಕ್ಷದ ಒಳಗೆ ಇರಬೇಕಾಗತ್ತೆ. ಮತ್ತು MIG 1 ಅಂತೇಳಿ, ಇದು ಮಧ್ಯಮ ಆದಾಯ ಗುಂಪು ಅಂತೇಳಿ, ವಾರ್ಷಿಕ ಆದಾಯ ಬಂದುಬಿಟ್ಟು ಇವರಿಗೆ 6ರಿಂದ 12 ಲಕ್ಷದ ಒಳಗೆ ಇರಬೇಕಾಗತ್ತೆ. ಮತ್ತು MIG 2 ಅಂತೇಳಿ, ಇದು ಮಧ್ಯಮ ಆದಾಯ ಗುಂಪು 2 ಅಂತೇಳಿ, ಇವ್ರದ್ದು ವಾರ್ಷಿಕ ಆದಾಯ ಬಂದುಬಿಟ್ಟು 12 ಲಕ್ಷದಿಂದ 15 ಲಕ್ಷದ ಒಳಗೆ ಇರಬೇಕಾಗತ್ತೆ. ಫ್ರೆಂಡ್ಸ್, ನೀವು ಇಷ್ಟೆಲ್ಲ ನೀವು ಅರ್ಜಿ ಸಲ್ಲಿಸಲು ಅರ್ಹತೆಗಳು ಇರಬೇಕಾಗತ್ತಾ. ಅರ್ಜಿ ಸಲ್ಲಿಸಲು ನೀವು ಇಷ್ಟೆಲ್ಲ ನೀವು ಇದು ಇರಬೇಕಾಗತ್ತೆ, ಆದಾಯ ಇರಬೇಕಾಗತ್ತೆ. ಮತ್ತು ನಿಮಗೆ ಅರ್ಜಿ ಸಲ್ಲಿಸಲು ಯಾರು ಅರ್ಹರು, ಯಾರು ಅರ್ಹರಲ್ಲ ಅಂತೇಳಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅರ್ಜಿ ಸಲ್ಲಿಸಲು ವಾರ್ಷಿಕ ಆದಾಯ ಅವ್ರದ್ದು 18 ಲಕ್ಷಕ್ಕಿಂತ ಮೇಲೆ ಇರಬಾರ್ದಾಗಬೇಕಾಗತ್ತೆ. ಮತ್ತು ಈಗಾಗಲೇ ಮನೆ ಹೊಂದಿರೋರು ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಸಾಧ್ಯವಿಲ್ಲ. ಮತ್ತು ಇತರ ಸರ್ಕಾರಿ ವಸತಿ ಯೋಜನೆಗಳಿಂದ ಪಡೆದಿರುವ ಸರ್ಕಾರಿ ಸಹಾಯ ಏನಾರು ಪಡೆದಿದ್ರಪ್ಪ ಅಂತಂದ್ರೆ ಅವರು ಈ ಯೋಜನೆಗೆ ಅರ್ಹರು ಆಗಿರಲ್ಲ ಫ್ರೆಂಡ್ಸ್. ಮತ್ತು ಹಾಗಾದರೆ ಅರ್ಜಿ ಸಲ್ಲಿಸಲು ಬೇಕಾದ ದಾಖಲಾತಿಗಳು ಏನೇನು ಬೇಕಾಗುತ್ತಪ್ಪ ಅಂತಂದ್ರೆ, ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕಾಗುತ್ತಾ, ಮತ್ತು ಕುಟುಂಬ ಸದಸ್ಯದ ಆಧಾರ್ ಕಾರ್ಡ್ ಬೇಕಾಗುತ್ತಾ, ಮತ್ತು ಬ್ಯಾಂಕ್ ಖಾತೆ ವಿವರಗಳು ಬೇಕಾಗುತ್ತಾ, ಮತ್ತು ವೋಟರ್ ID card ಬೇಕಾಗುತ್ತಾ, ಮತ್ತು ರೇಷನ್ ಕಾರ್ಡ್ ಬೇಕಾಗುತ್ತಾ ಫ್ರೆಂಡ್ಸ್. ಮತ್ತು ನಿಮ್ಮದು ಬ್ಯಾಂಕ್ ಅಕೌಂಟ್ ಖಾತೆ ಬೇಕಾಗುತ್ತಾ. ಅದಕ್ಕೆ ನೀವು ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕಾಗತ್ತೆ ಫ್ರೆಂಡ್ಸ್. ಮತ್ತು ನಿಮ್ಮದು ಜಾತಿ ಆದಾಯ ಬೇಕಾಗುತ್ತೆ. ಅಂದರೆ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ ಅವ್ರದ್ದು ಜಾತಿ ಆದಾಯ ಪ್ರಮಾಣಪತ್ರ ಬೇಕಾಗುತ್ತಾ. ಮತ್ತು ನಿಮ್ಮದು ಏನಾದರೂ ಭೂಮಿ ಏನಾದರೂ ಇತ್ತಪ್ಪ ಅಂತಂದ್ರೆ ಭೂ ದಾಖಲಾತಿಗಳು ಬೇಕಾಗುತ್ತೆ ಫ್ರೆಂಡ್ಸ್. ಇಷ್ಟೆಲ್ಲ ನೀವು ದಾಖಲಾತಿಗಳು ಮತ್ತು ಇಷ್ಟೆಲ್ಲ ನೀವು ಅರ್ಹತೆಗಳನ್ನು ಹೊಂದಿದ್ರಪ್ಪ ಅಂತಂದ್ರೆ ಆರಾಮಾಗಿ ನೀವು ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ನೀವು ಅರ್ಜಿ ಸಲ್ಲಿಸಿ ನಿಮ್ಮ ಕನಸಿನ ಮನೆ ನನಸು ಮಾಡಿಕೊಳ್ಳೋದು ಒಂದು ಉತ್ತಮವಾದ ಯೋಜನೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ.